ಲೋ ಬಿಕಾರಿ, ನೀನ್ ರೋಡ್ ಸೈಡ್ ಅಲ್ಲಿ ಚಿಲ್ರೆ ಕಾಸ್ ಕೊಟ್ ತಂದಿರೋ ಈ ಸಿಂಗಲ್ ಪೀಸ್ ಕೇಕ್ ಇಂದ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾನೇನ್ ನಿನ್ ತರ ಚೀಪ್ ಅಲ್ಲ. ಇದನ್ನ ನಮ್ಮನೆ ನಾಯಿನೂ ಮೂಸಲ್ಲ. ಹೋಗೋ.
ಹೀಗೆ ಸಾಮ್ರಾಟ್ ತನ್ನ ಜೀವಕ್ಕಿಂತ ಜಾಸ್ತಿ ಪ್ರೀತಿಸ್ತಾ ಇದ್ದ ಅವನ ಗರ್ಲ್ ಫ್ರೆಂಡ್ ವೈಭವಿನೇ ಎಲ್ರ ಮುಂದೆ ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡಿದ್ಲು. ಅಷ್ಟಕ್ಕೂ ಈ ಪ್ರೀತಿಸುವಳಿಂದಲೇ ಭಿಕಾರಿ ಅಂತ ಬೈಸ್ಕೊಳ್ತಿರೋ ಸಾಮ್ರಾಟ್ ಯಾರು? ಅಷ್ಟು ಕೆಟ್ಟದಾಗಿ ಅವಮಾನ ಮಾಡಿ ಬಾಯಿಗೆ ಬಂದ ಹಾಗೆ ಬೈದವಳನ್ನೇ ಕೊನೆಗೆ ಅವನ ಕಾಲ ಕೆಳಗೆ ಬೀಳೋ ಹಾಗೆ ಹೇಗೆ ಮಾಡ್ತಾನೆ ಅಂತ ಗೊತ್ತಾಗ್ಬೇಕಂದ್ರೆ ಪೂರ್ತಿಯಾಗಿ ಕೇಳಿ ಸಾಮ್ರಾಟ್ನ ಕಥೆಯನ್ನ. ತಾಯಿ ಇಲ್ಲದ ಪುಟ್ಟ ಮಗು ಸಾಮ್ರಾಟ್ನನ್ನ ಅವರ ಅಪ್ಪನೇ ತನ್ನ ಎದೆ ಮೇಲೆ ಇಟ್ಕೊಂಡು ಸಾಕ್ತಾ ಇದ್ರು. ಆದ್ರೆ ಅದ್ಯಾವುದೋ ಕೆಟ್ಟ ಘಳಿಗೆಯಲ್ಲಿ ಸಾಮ್ರಾಟ್ ಅಪ್ಪನು ತೀರಿಕೊಂಡಿದ್ರಿಂದ ಅನಾಥನಾದ ಸಾಮ್ರಾಟ್ ತನ್ನವರ್ಯಾರು ಇಲ್ಲದೆ ಅನಾಥಾಶ್ರಮದಲ್ಲಿ ಬೆಳೆಯೋ ಹಾಗಾಯ್ತು. ಕಷ್ಟಗಳನ್ನೇ ನೋಡ್ತಾ ಬೆಳೆದ ಸಾಮ್ರಾಟ್ ಸ್ಕಾಲರ್ಶಿಪ್ ಅಲ್ಲಿ ಡಿಗ್ರಿ ಮುಗಿಸ್ಕೊಂಡು ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ತನ್ನ ಪಾಡು ತಾನಿದ್ದ. ನೋಡೋದಕ್ಕೆ ಲಕ್ಷಣವಾಗಿದ್ದ ಸಾಮ್ರಾಟ್ನ ಒಳ್ಳೆತನ ನೋಡಿದ್ದ ವೈಭವಿ ಅನ್ನೋ ಸುಂದರಿ ಸಾಮ್ರಾಟ್ ಹಿಂದೆ ಬಿದ್ದು ಪ್ರೀತಿಸುವಂತ ಕಾಡಿ ಬೇಡಿ ಕೊನೆಗೂ ಅವನನ್ನ ಒಪ್ಸಿ ಸಾಮ್ರಾಟ್ನ ಮನೆಗೆದ್ದ ಪ್ರೀತಿಯ ದೇವತೆ ಆಗಿದ್ಲು. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಸರಿ ಹೆಂಡತಿ ಆಗೋಳಿಗೆ ಒಂದೊಳ್ಳೆ ಮನೆ ಕಟ್ಟಿಸ್ಬೇಕಂತ ಹಗಲು ರಾತ್ರಿ ಅಂತ ನೋಡದೆ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ದುಡ್ಡು ಕೂಡಿರ್ತಾ ಇದ್ದ ಸಾಮ್ರಾಟ್. ಅವತ್ತು ವೈಭವಿಯ ಬರ್ತಡೆ ಇದ್ದಿದ್ರಿಂದ ಕೆಲ್ಸ ಮುಗಿಸಿ ಮನೆಗೆ ಹೊರಟಿದ್ದ ಸಾಮ್ರಾಟ್ ಕೈಲಿದ್ದ ಬಿಡಿಗಾಸಲ್ಲೇ ಅವಳಿಗಾಗಿ ಪ್ರೀತಿಯಿಂದ ಅರವತ್ತು ರೂಪಾಯಿ ಕೊಟ್ಟು ಒಂದು ಪೀಸ್ ಕೇಕ್ ತಗೊಂಡು ಅವಳ ರೂಮ್ ಕಡೆ ಹೋಗಿದ್ದ. ವೈಭವಿ ರೂಮ್ ಕಡೆಯಿಂದ ಪಾರ್ಟಿ ನಡೀತಿದೆ ಅಂತ ಎಲ್ಲರಿಗೂ ಗೊತ್ತಾಗೋ ಹಾಗೆ ಲೌಡ್ ಮ್ಯೂಸಿಕ್ ರೋಡ್ ತನಕ ಕೇಳಿಸ್ತಾ ಇತ್ತು. ಆತುರ ಆತುರವಾಗಿ ಹೋಗಿ ಡೋರ್ ಬೆಲ್ ಮಾಡಿದ ಸಾಮ್ರಾಟ್ ವೈಭವಿನೇ ಬಂದು ಡೋರ್ ಓಪನ್ ಮಾಡಿದ್ಲು. ಅವಳ ಅವತಾರ ನೋಡಿದ ಸಾಮ್ರಾಟ್ ಶಾಕ್ ಆದ. ಯಾವಾಗ್ಲೂ ಟ್ರೆಡಿಷನಲ್ ಆಗಿ ಡ್ರೆಸ್ ಹಾಕೊಂಡು ಮುದ್ದಾಗಿರ್ತಾ ಇದ್ದ ವೈಭವಿ ಅವತ್ ನೋಡಿದ್ರೆ ಮಿನಿ ಸ್ಕರ್ಟ್ ಹಾಕೊಂಡು ಫುಲ್ ಪಾಶ್ ಆಗಿ ರೆಡಿ ಆಗಿದ್ಲು. ಅವಳ ಹಿಂದೆ ಇದ್ದ ಟೇಬಲ್ ಮೇಲೆ ಸಾವಿರಾರು ರೂಪಾಯಿಯ ದೊಡ್ಡ ಕೇಕ್, ಕಾಸ್ಟ್ಲಿ ಡ್ರಿಂಕ್ಸ್ ಬಾಟಲ್ಗಳು ಇದ್ದವು. ಅಲ್ಲಿ ವೈಭವಿ ಫ್ರೆಂಡ್ಸ್ ಎಲ್ಲ ಡಾನ್ಸ್ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇರೋದು ಸಾಮ್ರಾಟ್ ಕಣ್ಣಿಗೆ ಬಿತ್ತು. ಸಾಮ್ರಾಟ್ ಕಣ್ಣು ಅವನು ಪ್ರೀತಿಯಿಂದ ತಂದಿರೋ ಒಂದು ಪೀಸ್ ಕೇಕ್ ಮೇಲೆ ಹೊರಡಿತು. ಎಷ್ಟೇ ಆದ್ರೂ ಪ್ರೀತಿಸಿರೋ ಹುಡುಗಿಗೆ ಅವಳ ಹುಡುಗ ತಂದ್ಕೊಡೋ ಕೇಕ್ ತುಂಬಾ ಸ್ಪೆಷಲ್ ಅಂತ ಆಸೆಯಿಂದ ಆ ಕೇಕ್ ಅನ್ನ ವೈಭವಿ ಮುಂದೆ ಹಿಡಿದ ಸಾಮ್ರಾಟ್. ಅಷ್ಟರಲ್ಲೇ ಅವಳ ಫ್ರೆಂಡ್ ಒಬ್ಳು,
ಏನೇ ವೈಭವಿ ನಿಂದು, ಅದೆಷ್ಟ್ ಹೊತ್ತ ಡೆಲಿವರಿ ಬಾಯ್ ಜೊತೆ ಮಾತಾಡ್ತಾ ನಿಲ್ತೀಯ? ಬೇಗ ಟಿಪ್ಸ್ ಕೊಟ್ಟು ಕಳಿಸ್ಬಾರ್ದಾ?
ಅಂತ ಕೇಳಿದಾಗ ಅವಳ ಇನ್ನೊಬ್ಳು ಫ್ರೆಂಡ್,
ಅಯ್ಯೋ, ಅವನು ಡೆಲಿವರಿ ಬಾಯ್ ಅಲ್ಲ, ವೈಭವಿ ಬಾಯ್. I mean ಅವಳ ಬಾಯ್ ಫ್ರೆಂಡ್. <laughs>
ಅಂತ ಹೇಳ್ತಾ ಕಿಲ ಕಿಲ ಅಂತ ನಕ್ಕಳು. ಅದನ್ನ ಕೇಳಿಸ್ಕೊಂಡ ವೈಭವಿ ಫ್ರೆಂಡ್ ಅವಳನ್ನ ಆಡ್ಕೊಳ್ಳೋ ಹಾಗೆ, ವೈಭವಿ ನಿನ್ ಟೇಸ್ಟ್ ಅಷ್ಟೊಂದು ಚೀಪಾ ಅಂತ ಹೇಳ್ತಾ ಗೊಳ್ಳಂತ ನಗಾಡಿದ್ರು.
ಫ್ರೆಂಡ್ಸ್ ಅಷ್ಟೆಲ್ಲ ಮಾತಾಡ್ತಾ ಇದ್ರು ವೈಭವಿ ಏನೂ ಮಾತಾಡದೆ ನಿಂತಿರೋದ್ ನೋಡಿ ಸಾಮ್ರಾಟ್ಗೆ ತುಂಬಾನೇ ಅವಮಾನ ಆಯ್ತು. ಅದೇ ಟೈಮ್ಗೆ ಸರಿಯಾಗಿ ಹ್ಯಾಪಿ ಬರ್ತ್ಡೇ my darling ಅನ್ನೋ ವಾಯ್ಸ್ ಕೇಳಿಸ್ತು. ಸಾಮ್ರಾಟ್ ಶಾಕ್ ಆಗಿ ತಿರುಗಿ ನೋಡಿದಾಗ ಸ್ಟೈಲ್ ಆಗಿ ಕಾಸ್ಟ್ಲಿ ಬಟ್ಟೆ ಹಾಕೊಂಡು ಸ್ಮೈಲ್ ಮಾಡ್ತಾ ಜಗನ್ ನಿಂತಿದ್ದ. ಅವನು ಫೇಮಸ್ ಬಿಸ್ನೆಸ್ ಮ್ಯಾನ್ ನ ಮಗ ಆಗಿದ್ರಿಂದ ಎಲ್ಲರಿಗೂ ಅವನ ಪರಿಚಯ ಇತ್ತು. ಯಾವಾಗ್ಲೂ ವೈಭವಿ ಹಿಂದೆನೆ ಸುತ್ತುತ್ತಿದ್ರಿಂದ ಸಾಮ್ರಾಟ್ಗೆ ಅವನನ್ನ ನೋಡಿದ್ರೇನೆ ಇರಿಟೇಟ್ ಆಗ್ತಿತ್ತು. ಕಾಸ್ಟ್ಲಿ ಗಿಫ್ಟ್ ಬಾಕ್ಸ್ ಹಿಟ್ಕೊಂಡಿರೋ ಜಗನ್ ಮುಂದೆ ಒಂದೇ ಒಂದು ಕೇಕ್ ಪೀಸ್ ತಂದಿರೋ ಸಾಮ್ರಾಟ್ ಕಾಮಿಡಿ ಪೀಸ್ ತರ ಕಾಣ್ತಿದ್ದ. ವೈಭವಿನ ನೋಡ್ತಾ ಇದ್ದ ಹಾಗೆ ಜಗನ್ ಸಾಮ್ರಾಟ್ನ ಸೈಡ್ ತಳ್ಳಿ ಒಳಗ್ ಬಂದ ಜಗನ್ ವೈಭವಿನ ಗಟ್ಟಿಯಾಗಿ ತಪ್ಕೊಂಡು ಒಂದು ಕಾಸ್ಟ್ಲಿ ಗಿಫ್ಟ್ ಕೊಟ್ಟ. ಆಗ ವೈಭವಿ ಜಂಬದಲ್ಲಿ ತನ್ನ ಕೈಲಿದ್ದ ಗಿಫ್ಟ್ ನ ತೋರಿಸ್ತಾ, ಗರ್ಲ್ಸ್ ಇವಾಗ ಗೊತ್ತಾಯ್ತಾ ನನ್ನ ರೇಂಜ್ ಏನು, ನನ್ನ ಟೇಸ್ಟ್ ಏನು ಅಂತ ಹೀಗೆ ಹೇಳ್ತಾ ನಗಾಡಿದ್ಲು. ಇದನ್ನ ನೋಡಿದ ಸಾಮ್ರಾಟ್ ಏನೋ ಹೇಳೋದಕ್ಕೆ ಟ್ರೈ ಮಾಡ್ದ. ಅವನನ್ನ ಮಧ್ಯದಲ್ಲೇ ತಡೆದ ವೈಭವಿ,
ಏನ್ ಸಾಮ್ರಾಟ್, ನಾನ್ ಗೆಟ್ ಔಟ್ ಅಂತ ಹೇಳೋವರ್ಗೂ ಇಲ್ಲೇ ನಿಂತಿರ್ತೀಯಾ?
ಅಂತ ಕೇಳಿದಾಗ ಸಾಮ್ರಾಟ್ ಕೋಪದ ಕಟ್ಟೆ ಒಡ್ದಿತ್ತು. ಅವನು ಅದೇ ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದು ವೈಭವಿನ ಗುರಾಯಿಸ್ತಾ, how can you do this to me ಅಂತ ಜೋರಾಗಿ ಕಿರ್ಚಿದ. ಆಗ ಮುಂದೆ ಬಂದ ಜಗನ್, ಇನ್ನೇನು ನಿನ್ನಂತ ಭಿಕಾರಿ ಜೊತೆ ಬದುಕ್ಬೇಕಾ ಅಂದಾಗ ಸಾಮ್ರಾಟ್ಗೆ ಕೋಪ ಮಿತಿ ಮೀರಿತು. ಅದೇ ಕೋಪದಲ್ಲಿ ಮುಷ್ಟಿ ಬಿಗಿ ಮಾಡಿ ಜಗನ್ ಮುಖಕ್ಕೆ ಒಂದು ಪಂಚ್ ಮಾಡಿಬಿಟ್ಟ. ಸಾಮ್ರಾಟ್ ಅಂತೂ, ವೈಭವಿ ನೀನ್ ಮಾಡ್ತಾ ಇರೋದು ಸಣ್ಣ ತಪ್ಪಲ್ಲ, ಇವತ್ತಲ್ಲ ನಾಳೆ ನೀನು ರಿಗ್ರೆಟ್ ಮಾಡೇ ಮಾಡ್ತೀಯ ಅಂತ ಕಿರ್ಚಾಡ್ತಾ ಅಲ್ಲಿಂದ ಹೊರಟು ನೇರವಾಗಿ ಹೋಗಿ ಬಾರ್ನಲ್ಲಿ ಕೂತು ಕುಡಿಯೋದಕ್ಕೆ ಶುರು ಮಾಡ್ದ. ಅದೆಷ್ಟೋ ಹೊತ್ತಾದ್ಮೇಲೆ ಕುಡಿದು ಫುಲ್ ಟೈಟ್ ಆಗಿದ್ದ ಸಾಮ್ರಾಟ್ ತೂರಾಡ್ತಾ ನಡ್ಕೊಂಡ್ ಬರ್ತಾ ಇದ್ದವನು ಕಾಲು ಎಡವಿ ರೋಡಲ್ಲಿ ಬಿದ್ದೆ ಬಿಟ್ಟ. ಆಗ ನಂಬರ್ ಪ್ಲೇಟ್ ಇಲ್ಲದ ಆ ಕಾರೊಂದು ಬಂದು ನಿಂತು. ಅದರ ಹಿಂದಿನ ಗ್ಲಾಸ್ ಮೇಲೆ ಚಿರತೆ ಸ್ಟಿಕ್ಕರ್ ಇದ್ದು ಅದರ ಪಕ್ಕದಲ್ಲಿ ಅಂಡರ್ ವರ್ಲ್ಡ್ ಬಾಸ್ ಅಂತ ದೊಡ್ಡದಾಗಿ ಬರೆದಿತ್ತು. ಮಾಸ್ಕ್ ಹಾಕಿದ್ದ ವ್ಯಕ್ತಿ ಕಾರ್ನಿಂದ ಇಳಿದು ಸುತ್ತಲೂ ಕಣ್ಣಾಡಿಸಿದ. ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ಸಾಮ್ರಾಟ್ನ ಕೈ ಕಾಲ್ ಕಟ್ಟಿ ಡಿಕ್ಕಿ ಒಳಗೆ ಹಾಕೊಂಡು, ಏನ ಮೇಲೆ ಏನೇ ಇದ್ರು ನಂದೇ ಆಟ ಅಂತ ಏನೇನೋ ಒಗಟೊಗಟಾಗಿ ಹೇಳ್ತಾ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಧೂಳೆಬ್ಬಿಸ್ತಾ ಅಲ್ಲಿಂದ ಹೊರಟೆ ಹೋದ. ಮರುದಿನ ಸೂರ್ಯ ನೆತ್ತಿ ಮೇಲೆ ಬರ್ತಾ ಇದ್ದ ಹಾಗೆ ಯಾರೋ ಬಂದು ಜೋರ್ ಜೋರಾಗಿ ಡೋರ್ ಬಡಿಯೋದಕ್ಕೆ ಶುರು ಮಾಡಿದ್ರು. ಆ ಸೌಂಡ್ಗೆ ಡಿಸ್ಟರ್ಬ್ ಆದ ಸಾಮ್ರಾಟ್ ನಿಧಾನವಾಗಿ ಕಣ್ಬಿಟ್ಟು ನೋಡ್ದ. ಆ ಕೂಗಾಟದಲ್ಲಿ ಸಾಮ್ರಾಟ್ ಜೊತೆ ಮಲಗಿದ್ದ ಆ ಹುಡುಗಿಗೂ ಎಚ್ಚರ ಆಯ್ತು. ಅದು ಅವಳ ತಾತ ಶ್ರೀಕಂಠದತ್ತ ಹಾಗೂ ಅವಳ ಅಣ್ಣ ಸೂರಜ್ ಧ್ವನಿ ಅನ್ನೋದು ಅವಳಿಗೆ ಅರ್ಥ ಆಯ್ತು. ಅವಳಂತೂ ಏನ್ ಮಾಡ್ಬೇಕಂತ ತೋಚಿದೆ ಅಲ್ಲೇ ಇದ್ದ ಬೆಡ್ಶೀಟ್ ಅನ್ನೇ ಸುತ್ಕೊಂಡು ಸಾಮ್ರಾಟ್ನ ನೋಡ್ತಾ, who the hell are you ಅಂತ ಕಿರ್ಚಾಡಿದ್ಲು. ಅದೇ ಸಮಯಕ್ಕೆ ದಡಾರ್ ಅಂತ ಡೋರ್ ಒದ್ದು ಅವರಿಬ್ರು ಒಳಗೆ ಬಂದೇ ಬಿಟ್ರು. ಸಾನ್ಯಾಗೆ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದ ಹಾಗೆ ಅನಿಸ್ತು. ಕೊಂಡದ ಮನೆ ಅನ್ನೋ ಹೆಸರಾಂತ ಮನೆತನದ ಮೊಮ್ಮಗಳು ಆ ರೀತಿಯಾಗಿ ಇರೋದನ್ನು ನೋಡಿದ ಶ್ರೀಕಂಠದತ್ತ ಅವರ ಮುಖ ಸಿಂಡರ್ಸ್ತಾ,
ಸಾನ್ಯಾ, ಯಾರ್ಯಾರೋ ಏನೇನೋ ಹೇಳ್ತಾ ಇದ್ರು. ಆದ್ರೆ ನಾನ್ ಮಾತ್ರ ನನ್ ಮೊಮ್ಮಗಳು ಅಪ್ರಂಜಿ ಅಂತವಳು ಅಂತ ನಿನ್ನ ತುಂಬಾನೇ ನಂಬಿದ್ದೆ. ಆದ್ರೆ ಇವತ್ತು ನೀನ್ ನನ್ ನಂಬಿಕೆಗೆ ಕೊಳ್ಳಿ ಇಟ್ಬಿಟ್ಟೆ. ನೀನ್ ಹೀಗ್ ಮಾಡ್ತೀಯಾ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ. ಛೀ, ಅಸಹ್ಯ.
ಅಂತ ಸಾನ್ಯಾ ಕಡೆ ನೋಡೋದಕ್ಕೆ ಅಸಹ್ಯ ಪಡ್ತಾ ಸಾನ್ಯಾ ಕೆನೆಗೆ ಜೋರಾಗಿ ಎರಡೇಟ್ ಹಾಕಿದ್ರು. ಸಾನ್ಯಾಗಂತೂ ನಾನಿನ್ನು ಯಾಕಾದ್ರೂ ಬದುಕಿದ್ದೇನೋ ಅನ್ನೋ ಅಷ್ಟು ಹಿಂಸೆ ಆಯ್ತು. ಶ್ರೀಕಂಠದತ್ತರ ಪ್ರೀತಿಯ ಮೊಮ್ಮಗಳು ಈ ಸಾನ್ಯಾ. ಅವರು ಕಟ್ಟಿ ಬೆಳೆಸಿದ್ದಂತ ಸಾಮ್ರಾಜ್ಯವನ್ನ ಅಷ್ಟೇ ಮುತುವರ್ಜಿಯಿಂದ ಮುನ್ನಡೆಸೋದಕ್ಕೆ ಸಾನ್ಯಾನೇ ಸರಿಯಾದ ವ್ಯಕ್ತಿ ಅಂತ ನಿರ್ಧರಿಸಿ ಅವಳೇ ನನ್ನ ಉತ್ತರಾಧಿಕಾರಿ ಅಂತ ಘೋಷಿಸೋ ಆಸೆ ಇಟ್ಕೊಂಡಿದ್ರು ಶ್ರೀಕಂಠದತ್ತರು. ಆದ್ರೆ ಅಂತ ಜಾಣೆ ಹುಡುಗಿ ಅದ್ಯಾರೋ ಹುಡುಗನ್ ಜೊತೆ ಈ ರೀತಿಯಾಗಿ ರಾತ್ರಿ ಪೂರ್ತಿ ಕಳೆದಿದ್ದಾಳೆ ಅಂತ ಗೊತ್ತಾದಾಗ ಅವರಿಗೆ ತುಂಬಾ ನೋವಾಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ದ ಸೂರಜ್ ಸಹ ರೂಮ್ ಒಳಗ್ ಬಂದ. ಅವನು ಸಾನ್ಯಾಳ ಮಲತಾಯಿಯ ಮಗ. ವರಸೆಯಲ್ಲಿ ಅವಳ ಅಣ್ಣ ಆಗಿದ್ರು ಸಾನ್ಯಾಳನ್ನ ಕೀಳಾಗಿ ತೋರ್ಸೋದಕ್ಕೆ ಸಣ್ಣ ಅವಕಾಶ ಸಿಕ್ಕಿದ್ರು ಬಿಡ್ತಾ ಇರ್ಲಿಲ್ಲ. ಅವತ್ತು ಅವನು ಸಹ ಹೆಡೆ ತುಳಿದ ಹಾವಿನ ಹಾಗೆ ಬುಸ್ಕೊಡ್ತಾ ಅದಾಗ ತಾನೇ ಬಟ್ಟೆ ಹಾಕಿಕೊಳ್ತಾ ಇದ್ದ ಸಾಮ್ರಾಟ್ ಮೇಲೆ ಅಟ್ಯಾಕ್ ಮಾಡಿಬಿಟ್ಟ.
ಇಷ್ಟೆಲ್ಲ ಆಗೋದಕ್ಕೆ ಈ ದರಿದ್ರನೇ ಕಾರಣ. ಇವನನ್ನ ಮೊದ್ಲು ಹುಟ್ಲಿಲ್ಲ ಅನ್ನಿಸ್ಬೇಕು. ಯಾರೋ ನೀನು, ನೋಡೋದಕ್ಕೆ ಒಳ್ಳೆ ಭಿಕ್ಷುಕಂತರ ಇದೆಯಲ್ಲೋ.
ಅಂತ ಬೈತಾ ಸಾಮ್ರಾಟ್ ಮೇಲೆ ಕೈ ಮಾಡಿ ರಂಪ ಮಾಡ್ದ. ಅಲ್ಲಿ ಏನ್ ನಡೀತಿದೆ, ಇವರೆಲ್ಲ ಯಾರು ಅಂತ ಯೋಚಿಸ್ತಾ ಇದ್ದ ಸಾಮ್ರಾಟ್ ಮೇಲೆ ಇದ್ದಕ್ಕಿದ್ದ ಹಾಗೆ ಸೂರಜ್ ಅಟ್ಯಾಕ್ ಮಾಡಿದ್ರಿಂದ ಮತ್ತಷ್ಟು ಗೊಂದಲಕ್ಕೆ ಒಳಗಾಗಿ, ಅಯ್ಯೋ ನಾನೇನ್ ಮಾಡಿಲ್ಲ, ನಂದೇನು ತಪ್ಪಿಲ್ಲ ಅಂತ ತಡಬಡಾಯಿಸ್ತಾ ಹೊಡೆತ ತಿಂದ. ಅಳ್ತಾ ಇದ್ದ ಸಾನ್ಯಾ ತಾತನ ಕಾಲಿಗೆ ಬಿದ್ದು, ನನ್ನಿಂದ ಏನು ತಪ್ಪಾಗಿಲ್ಲ ತಾತ, ನನ್ನ ಮನೆ ಕರ್ಕೊಂಡು ಹೋಗಿ ಅಂತ ಬೇಡಿಕೊಂಡಳು. ಕೋಪದಲ್ಲಿದ್ದ ಶ್ರೀಕಂಠದತ್ತ ಅವರು, ಕೊಂಡದ ಮನೆ ರೀತಿ ನೀತಿ ಪರಂಪರೆ ಬಗ್ಗೆ ಗೊತ್ತಿದ್ದು ತಪ್ಪು ಮಾಡಿದ್ದೀಯಾ ಸಾನ್ಯಾ, ನಿನಗೆ ಶಿಕ್ಷೆ ಆಗ್ಲೇಬೇಕು ಅಂತ ಅಂದಾಗ ಮಧ್ಯದಲ್ಲೇ ಬಾಯಿ ಹಾಕಿದ ಸಾಮ್ರಾಟ್, ನಮ್ಮಿಬ್ರು ಮಧ್ಯೆ ಅಂತದ್ದು ಏನು ನಡ್ದೇ ಇಲ್ಲ ಅಂತ ಹೇಳ್ದ. ಇದರಿಂದ ಕೆಂಡಾದ ದತ್ತ ಅವರು ಪ್ಯಾಂಟ್ ಹಾಕೋದಕ್ಕೆ ಕಷ್ಟ ಪಡ್ತಾ ಇದ್ದ ಸಾಮ್ರಾಟ್ನನ್ನ ನೋಡಿ ಕೋಪದಲ್ಲಿ, ನಮ್ಮ ಪರಂಪರೆ ಪ್ರಕಾರ ರಾತ್ರಿ ಇಡೀ ಸಾನ್ಯಾ ಜೊತೆ ಮಲಗಿದ್ದ ನೀನು ಇನ್ನು ಮೇಲೆ ಕೊಂಡದ ಮನೆತನದ ಅಳಿಯ ಅಷ್ಟೇ, ಇದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಅಬ್ಬರಿಸಿದಾಗ ಬೇರೆ ದಾರಿ ಕಾಣದ ಸಾನ್ಯಾ ತಾತನ ಮಾತಿಗೆ ತಲೆ ತಗ್ಗಿಸಿ ನಿಂತ್ಲು. ಅಷ್ಟೊತ್ತು ಹಾರಾಡ್ತಾ ಇದ್ದ ಸೂರಜ್ಗೆ ತಾತನ ಮಾತು ಕೇಳಿಸಿಕೊಂಡು ಹಾಲು ಕುಡಿದಷ್ಟು ಸಂತೋಷ ಆಯ್ತು. ಇನ್ನೇನು ಅಲ್ಲಿಂದ ಹೊರಡೋರಿದ್ದ ದತ್ತ ಅವರು, ಇವತ್ ಸಂಜೆ ಅಕ್ರಮ್ ಬಂಗಲೆಯಲ್ಲಿ ಪಾರ್ಟಿ ಇದೆ, ನೀನು ನಿನ್ನ ಭಾವಿ ಗಂಡನನ್ನ ಕರ್ಕೊಂಡು ಸಂಜೆ ಪಾರ್ಟಿ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಬರಬೇಕು ಅಂತ ಸಾನ್ಯಾಗೆ ಆರ್ಡರ್ ಮಾಡ್ತಾ ಸೂರಜ್ನ ಹಾಗೂ ತಮ್ಮ ಜೊತೆ ಬಂದಿದ್ದ ಬಾಡಿ ಗಾರ್ಡ್ಸ್ ನ ಕರ್ಕೊಂಡು ಬಿರುಗಾಳಿ ತರ ಹೊರಟೋದ್ರು. ಇತ್ತ ಅಕ್ರಮ್ ಹೆಸರು ಕೇಳ್ತಾ ಇದ್ದ ಹಾಗೆ ಸಾಮ್ರಾಟ್ಗೆ ಹಾಗೂ ಸಾನಿಯಾಗೆ ಸಣ್ಣದಾಗಿ ಕೈಕಾಲು ನಡ್ಗೋದಕ್ಕೆ ಶುರುವಾಯ್ತು. ಯಾಕಂದ್ರೆ ಅಕ್ರಮ್ ಒಬ್ಬ ಮಾಫಿಯಾ ಡಾನ್. ಅವನ ಹೆಸರು ಕೇಳಿದ್ರೆ ಸ್ಮಶಾನದಲ್ಲಿರೋ ಹೆಣಾನು ಬೆಚ್ಚಿ ಬೀಳ್ತಾ ಇತ್ತು. ಅಷ್ಟು ನಟೋರಿಯಸ್ ಆಗಿದ್ದ ಡಾನನ್ನ ಇಡೀ ಪ್ರಪಂಚದ ಪೊಲೀಸ್ ಹುಡುಕ್ತಾ ಇದ್ರು. ಅವನಿರೋ ಜಾಗ ಗೊತ್ತಾದ್ರೂ ಯಾರು ಸಹ ಅವನನ್ನ ಹಿಡಿಯೋ ಸಾಹಸ ಮಾಡಿರ್ಲಿಲ್ಲ. ಅಂತವನ ಮನೆ ಪಾರ್ಟಿಗೆ ದೊಡ್ಡ ದೊಡ್ಡ ಶ್ರೀಮಂತರು ತಮ್ಮ ಪ್ರೆಸ್ಟೀಜ್ಗಾಗಿ ಹಾಗೆ ತಮ್ಮ ಬಿಸ್ನೆಸ್ ಲಾಭಕ್ಕಾಗಿ ಆಗಾಗಿ ಹೋಗಿ ಬರೋದು ಕಾಮನ್ ಆಗಿತ್ತು.
ಆದ್ರೆ ಶ್ರೀಕಂಠ ದತ್ತ ಅವರು ತಮ್ಮ ಮೊಮ್ಮಗಳನ್ನ ಯಾಕೆ ಅಷ್ಟು ದೊಡ್ಡ ನಟೋರಿಯಸ್ ಮನೆಗೆ ಬರೋದಕ್ಕೆ ಹೇಳ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಯಕ್ಷ ಪ್ರಶ್ನೆ ಆಗಿತ್ತು. ಸಾಮ್ರಾಟ್ಗಂತೂ ಇವತ್ತು ಜೀವಂತವಾಗಿ ನನ್ನ ಸಮಾಧಿಯಾಗುತ್ತೆ ಅಂತ ಉಗುಳು ನುಂಗುತ್ತಾ ನಿಂತಿದ್ದಾಗ ಶ್ರೀಕಂಠ ದತ್ತ ಕಡೆಯವರು ಮತ್ತೆ ಬಂದು ಸಾಮ್ರಾಟ್ ಮತ್ತು ಸಾನ್ಯಾನ ಅಲ್ಲಿಂದ ಕರ್ಕೊಂಡು ಹೋದ್ರು. ವಿಧಿ ಇಲ್ಲದ ಸಾಮ್ರಾಟ್ ಅವನತ್ರ ಇದ್ದ ಒಂದೇ ಒಂದು ಹಳೆಯ ಮಾಸಿದ್ದ ಕೋಟನ್ನೇ ಹಾಕೊಂಡು ರೆಡಿಯಾಗಿ ಸಾನ್ಯಾ ಜೊತೆ ಅವತ್ತು ಸಂಜೆ ಪಾರ್ಟಿಗೆ ಹೋದ. ಪಾರ್ಟಿ ಇದ್ದ ಜಾಗದ ಸುತ್ತ ಇಪ್ಪತ್ತು ಅಡಿ ಕಾಂಪೌಂಡ್ ಇರೋದ್ರ ಜೊತೆಗೆ ನೂರಾರು ಗನ್ ಮ್ಯಾನ್ ಗಳಿಂದ ಸುತ್ತುವರೆದಿದ್ದು ಥೇಟ್ ಭೂಗತ ಲೋಕದ ಹಾಗೆ ಕಾಣ್ತಾ ಇತ್ತು. ಅದನ್ನೆಲ್ಲ ಆಶ್ಚರ್ಯದಲ್ಲಿ ನೋಡ್ತಾ ಆಚೀಚೆ ಓಡಾಡ್ತಾ ಇದ್ದ ಸಾಮ್ರಾಟ್ನನ್ನ ಅಲ್ಲಿಗೆ ಬಂದಿದ್ದ ವಿಐಪಿ ಗೆಸ್ಟ್ ಜಗನ್ ನೋಡಿದ. ಹೇಗೂ ಅವನಿಗೆ ವೈಭವ್ ಮನೆಯಲ್ಲಿ ಆದ ಗಲಾಟೆಯಿಂದ ಸಾಮ್ರಾಟ್ ಮೇಲೆ ಕೋಪ ಇತ್ತು. ಸಾಮ್ರಾಟ್ ಕೊಟ್ಟ ಪಂಚನ್ನ ನೆನಪು ಮಾಡ್ಕೊಂಡು ಕೋಪದಲ್ಲಿ
ಲೋ ಬೀದಿ ನಾಯಿ, ನೀನ್ಯಾಕೋ ಇಲ್ಲಿಗ್ ಬಂದಿದ್ಯಾ? ಇಲ್ಲಿಗ್ ಬರೋದಕ್ಕೆ ಕ್ಲಾಸ್ ಇರ್ಬೇಕು, ಇಲ್ಲ ಮಾಸ್ ಇರ್ಬೇಕು. ನಿನಗ್ ಎರಡೂ ಇಲ್ಲ, ದಾಟೋ ಆಚೆಗೆ.
ಅಂತ ಹೇಳ್ತಾ ಸಾಮ್ರಾಟ್ನ ಕಾಲರ್ ಹಿಡಿದು ಹೊರಗೆ ತಳ್ಳೋದಕ್ಕೆ ಹೋದ. ಅಲ್ಲಿ ಆಗ್ತಾ ಇದ್ದ ರಂಪ ನೋಡಿದ ಅಕ್ರಮ್ ಕೈಲಿದ್ದ ಡ್ರಿಂಕ್ಸ್ ಗ್ಲಾಸ್ ಅನ್ನ ಜೋರಾಗಿ ನೆಲಕ್ಕೆಸೆದು ಕೋಪದಲ್ಲಿ ಸಾಮ್ರಾಟ್ ಕಡೆ ನುಗ್ಗಿದ. ಇದನ್ನ ನೋಡಿ ಸಾನ್ಯಾ, ಸೂರಜ್, ಜಗನ್ ಹೀಗೆ ಅಲ್ಲಿದ್ದ ಪ್ರತಿಯೊಬ್ರು ಇವತ್ತು ಸಾಮ್ರಾಟ್ ಕಥೆ ಮುಗೀತು ಅಂತ ಉಸಿರು ಬಿಗಿ ಹಿಡಿದು ನಿಂತ್ಕೊಂಡ್ರು. ಅಗ್ರೆಸಿವ್ ಆಗಿದ್ದ ಅಕ್ರಮ್ ಇನ್ನೇನು ಸಾಮ್ರಾಟ್ ಮೇಲೆ ಕೈ ಮಾಡ್ಬೇಕು ಅಷ್ಟರಲ್ಲೇ ಅಕ್ರಮ್ ಕಣ್ಣು ಸಾಮ್ರಾಟ್ ಕೈಲಿದ್ದ ಒಂದು ಆಂಟಿಕ್ ಲುಕ್ ಇದ್ದ ಗ್ರೀನ್ ಸ್ಟೋನಿನ ದೊಡ್ಡ ಚಿನ್ನದ ಉಂಗುರದ ಮೇಲೆ ಹೋಯ್ತು. ಅವನಿಗೆ ಒಂದು ಮಾತಾಡೋಕ್ಕೂ ಅವಕಾಶ ಕೊಡದೆ ಅಲ್ಲಿಂದ ಎಳ್ಕೊಂಡು ಹೋದ. ಅವನು ಹಾಗೆ ಎಳ್ಕೊಂಡು ತನ್ನ ಆಫೀಸ್ ರೂಮ್ ಕಡೆ ಹೋದ. ಅವನ ಆ ಹೋದ ಸ್ಪೀಡ್ ನೋಡಿನೇ ಸಾನ್ಯಾ, ಸೂರಜ್, ಜಗನ್ ಅಲ್ಲಿದ್ದ ಎಲ್ರು ಇವತ್ತು ಸಾಮ್ರಾಟ್ ಕತೆ ಮುಗೀತು ಅನ್ಕೊಂಡ್ರು. ಮುಂದೇನಾಗಬಹುದು ಅನ್ನೋ ಕುತೂಹಲ ಎಲ್ಲರ ಕಣ್ಣಲ್ಲೂ ಇತ್ತು. ಆಫೀಸ್ ರೂಮ್ಗೆ ಗ್ಲಾಸ್ ವಾಲ್ ಇದ್ದಿದ್ರಿಂದ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಎಲ್ರಿಗೂ ಕಾಣಿಸ್ತಾ ಇತ್ತು. ಆದ್ರೆ ಅವ್ರು ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಕೇಳಿಸ್ತಾ ಇರ್ಲಿಲ್ಲ. ಇತ್ತ ಸಾಮ್ರಾಟ್ ಜೊತೆ ಒಳಗಿದ್ದ ಅಕ್ರಮ್ ಹಾವಭಾವ ಬದಲಾಗ್ತಾ ಇತ್ತು. ಭಯದಲ್ಲಿ ನಡುಗ್ತಾ ಇದ್ದ ಅಕ್ರಮ್ ಕೈ ಮುಗಿತಾ, ಈ ಸಾವಿರಾರು ಕೋಟಿ ಸಾಮ್ರಾಜ್ಯಕ್ಕೆ ನೀನೇ ಹುಲಿ, ಇನ್ಮೇಲೆ ಮಾಫಿಯಾ ಪ್ರಪಂಚಕ್ಕೆ ನೀನೇ ಡಾನ್ ಆಗ್ಬೇಕು ಅಂತ ಕೇಳಿಕೊಳ್ತಾ ಸಾಮ್ರಾಟ್ ಕಾಲಿಗೆ ಬಿದ್ದ. ಅಲ್ಲಿನ ಆ ಘಟನೆ ನೋಡಿ ಪಾರ್ಟಿಯಲ್ಲಿದ್ದವರೆಲ್ಲ ಶಾಕ್ ನಲ್ಲಿದ್ರು. ಅಕ್ರಮ್ ಅಂತ ದೊಡ್ಡ ಡಾನ್ ಯಾರೋ ಭಿಕಾರಿ ತರ ಕಾಣಿಸ್ತಾ ಇರೋನ ಕಾಲಿಗೆ ಬೀಳೋದಂದ್ರೆ ಏನ್ ತಮಾಷೆನಾ? ಇದನ್ನೆಲ್ಲ ನೋಡಿದವರೆಲ್ಲ ಅಕ್ಷರಶಃ ದಂಗಾಗಿ ಹೋದ್ರು. ಅಷ್ಟಕ್ಕೂ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಯಾವ ಪ್ರಯೋಜನಕ್ಕೂ ಬಾರದ ಹಾಗೆ ಬದುಕ್ತಾ ಇದ್ದ ಸಾಮ್ರಾಟ್ನನ್ನ ಮಾಫಿಯಾ ಡಾನ್ ಆಗುವಂತ ಅಷ್ಟು ದೊಡ್ಡ ನಟೋರಿಯಸ್ ಕ್ರಿಮಿನಲ್ ಒಬ್ಬ ಅದು ಸಹ ಹೆದರಿ ನಡುಗುತ್ತಾ ಕೇಳಿಕೊಳ್ತಾ ಇರೋದಾದ್ರೂ ಯಾಕೆ? ಕೇಳೋರು ದಿಕ್ಕಿಲ್ಲದ ಹಾಗೆ ರೋಡ್ ಸೈಡ್ ಅಲ್ಲಿ ಬಿದ್ದಿದ್ದ ಸಾಮ್ರಾಟ್ನನ್ನ ಆ ಮಧ್ಯರಾತ್ರಿಯಲ್ಲಿ ಸಾನಿಯ ಪಕ್ಕ ತಂದು ಮಲಗಿಸಿದ ಆ ಕಾರಣದ ಕೈ ಯಾವುದು ಮತ್ತು ಯಾಕೆ? ಇನ್ನು ಅಕ್ರಮ್ ಯಾಕೆ ಸಾಮ್ರಾಟ್ ಕೈಲಿದ್ದ ಆ ಉಂಗುರ ನೋಡಿ ಹೆದರಿ ನಡಗಿದಷ್ಟೇ ಅಲ್ಲ, ಸಾಮ್ರಾಟ್ ಕಾಲಿಗೆ ಬಿದ್ದಿದ್ದು ಯಾಕೆ?
ಅಷ್ಟಕ್ಕೂ ಸಾಮ್ರಾಟ್ ಹೇಳ್ತಾ ಇರೋ ಆ ಟೈಗರ್ ಯಾರು? ಈ ಎಲ್ಲ ರೋಚಕ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.